ತಾಲೂಕಿನ ಯಾಳವಾರ ಗ್ರಾಮ ಪಂಚಾಯತಿಯಲ್ಲಿ ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಭ್ರಷ್ಟಾಚಾರ ಆಗಿರ್ತದೆ. ಇದು ಪಂಚಾಯತಿ ಅಧ್ಯಕ್ಷ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಂತ ಅರವಿಂದ್ ಚವ್ಹಾಣ್ ಮತ್ತು ತಾಲೂಕು ಪಂಚಾಯತ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಮಲ್ಕಮ್ಮ ಗಂಡ ಯಮನಪ್ಪ ಸೇರಿಕೊಂಡು ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿಯನ್ನು ಲೂಟಿ ಮಾಡಿರ್ತಾರೆ.
ಗೌಡ ಸ್ವಲ್ಪ ಮ್ಯಾಗಿಡ್ರಿ.
ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿ ಒ ಆಗಲಿ ಇ ಒ ಆಗಲಿ ನಾವು ಮನವಿ ಪತ್ರ ಕೊಟ್ಟರು ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ. ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿನ ಅಭಿವೃದ್ಧಿಗೆ ಬಳಸದೆ ಏಜೆನ್ಸಿ ಮೂತ ಮುಖಾಂತರ ಲೂಟಿ ಮಾಡಿರ್ತಾರೆ. ಒಂದು ಉದಾಹರಣೆ, ಒಂದು ಲಕ್ಷ ರೂಪಾಯಿ ನಾವು ಏಜೆನ್ಸಿಗೆ ಹಾಕಿದರೆ ಹತ್ತು ಪರ್ಸೆಂಟ್ ಮುರ್ಕೊಂಡು ಉಳಿದ ಅಮೌಂಟು ಪಿ ಡಿ ಒನ ತೊಗೊಂಡು ದುರುಪಯೋಗಿಸಿ ಪಡಿ ಪಡಿಸ್ಕೊಂಡಿದ್ದಾನೆ. ಅನೇಕ ಬಾರಿ ನಾವು ಸಿ ಒಗಾಗಲಿ ಇ ಒಗಾಗಲಿ ಮತ್ತು ತಾ ಸಂಬಂಧಿಸಿದ ಅಧಿಕಾರಿಗಳಾಗಲಿ ಆಯುಕ್ತಾಲಯ ಒಂದು ದೂರು ಕೊಟ್ಟರೆ ಯಾವುದೇ ಕ್ರಮ ಕೈಗೊಳ್ತಿಲ್ಲ. ಇದನ್ನು ಸಿ ಐ ಡಿ ತನಿಖೆ ವಹಿಸಬೇಕಂತ ನಾವು ಆಗ್ರಹಿಸ್ತೀವಿ. ಇನ್ಕ್ಲೂಡಿಂಗ್ ಪ ತಾವು ಜಿಲ್ಲಾ ಪಂಚಾಯತ್ ಸಿ ಒ ಕೂಡ ಇದನ್ನು ಅವರು ಕೂಡ ತನಿಖೆಯಲ್ಲಿ ಒಳಪಡಿಸಬೇಕು ಒಳಪಡಿಸಬೇಕು ಅಂತ ಹೇಳ್ತೀನಿ. ಕಳೆದ ಕಳೆದ ಇದೇ ಪಂಚಾಯತಿಯಲ್ಲಿ ಎರಡು ವರ್ಷದ ಹಿಂದೆ ಬಿ ಎಸ್ ರಾಠೋಡ್ ಎಂಬ ಡಿ ಎಸ್ ಒನ್ ಆಗಿ ಕಾರ್ಯನಿರ್ವಹಿಸ್ತಿದ್ರು. ಅವರು ಇದೇ ಪ ಇಪ್ಪ K M G N R ಜಿಯಲ್ಲಿ ಒಂದು ಇಪ್ಪತ್ತೆಂಟು ಲಕ್ಷ ರೂಪಾಯಿ ಹಗರಣ ಇತ್ತು ಅದೇ ಪಂಚಾಯತಿಯಲ್ಲಿ. ಆದಾಗ ಸ್ವತಃ ತಾವೇ ಫೀಲ್ಡಿಗಿಳಿದು ಮೂವರು ಅಧಿಕಾರಿಗಳನ್ನು ಎಫ್ ಆರ್ ಐ ಮಾಡಿ ಅವರನ್ನು ಸೇವೆಯಿಂದ ಅಮಾನತು ಕೂಡ ಮಾಡಿದ್ದಾರೆ. ಆಗ ಈಗಿರುವ D S one Lakshman Sringeri ಅವರು ಇದನ್ನು ಯಾವುದೇ ಕೂಡ ಗಮನ ಹರಿಸುತ್ತಿಲ್ಲ. ಯಾಕಂದರೆ ಅಧಿಕಾರಿಗಳು ಕೇವಲ ಕಚೇರಿಗೆ ಮಾತ್ರ ಸೀಮಿತವಾಗಿದ್ದಾರೆ. ಕೆಳಹಂತದ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಆಗಾಗ ಪಂಚಾಯತಿಗಳಲ್ಲಿ ಯಾವ ಕಾಮಗಾರಿ ಏನು ನಡೆದಿದೆ ಎಂಬುದನ್ನು ಪರಿಶೀಲನೆ ಮಾಡದೇ ಇರೋದಕ್ಕೆ ಇದಕ್ಕೆ ಭ್ರಷ್ಟಾಚಾರಕ್ಕೆ ಕಾರಣವಾಗ್ತದೆ. ಈಗಿನ ಸಚಿವರು ಹೇಳ್ತಾರೆ, ಅಧಿಕಾರ ಬಂದುಕೊಂಡು ಹೇಳ್ತಾರೆ, ನಾವು ಭ್ರಷ್ಟಾಚಾರ ಸಹಿಸಲ್ಲ, ಭ್ರಷ್ಟಾಚಾರ ಸಹಿಸಲ್ಲ ಅಂತ ಪದೇ ಪದೇ ಹೇಳ್ತಾರೆ. ಈ ಪರಿ ಒಂದು ಕೋಟಿ ಮೂವತ್ತೈದು ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಹಗರಣ ಆದರೂ ಸಚಿವರು ಯಾಕೆ ಮೌನ ವಹಿಸ್ತಾರೆ ಅಂತ ನಾನು ಕೇಳ್ತೀನಿ. ಭ್ರಷ್ಟಾಚಾರ ಸಹಿಸಲ್ಲನವರು ತಮ್ಮ ಆಡ ಪಂಚಾಯತಿ ಆಡಳಿತ ವ್ಯವಸ್ಥೆಯನ್ನು ಮರುಮಾಚಿಕೆ ನಡೆದಂಥ ಭ್ರಷ್ಟಾಚಾರ ಅವ್ಯವಹಾರಗಳನ್ನು ಬಯಲಿಗೆ ಬರಬಾರ್ದು ಅನ್ನೋಕ್ಕೋಸ್ಕರ ತಮ್ಮ ಇಲಾಖೆಯಲ್ಲಿ ಆ ಸಂಪೂರ್ಣ ಆಡಳಿತ ಕುಸಿದು ಹೋಗಿದೆ. ಪಂಚಾಯತಿ ರಾಜ್ಯ ಆಡಳಿತ ಸಂಪೂರ್ಣ ಕುಸಿದೆ. ಬರೀ ಲೂಟಿಕೋರರಾಗಿದ್ದಾರೆ. ಒಬ್ಬೊಬ್ಬ ಪಂಚಾಯತಿ ಒಬ್ಬೊಬ್ಬ ಪಂಚಾಯತಿ ಅಧಿಕಾರಿಗೆ ನಾಲ್ಕೈದು ಪಂಚಾಯತಿ ಕೊಡ್ತಾರೆ. ಅಂದ್ರೆ ಒಂದು ಪಂಚಾಯತಿಯಲ್ಲಿ ಒಂದು ಕೋಟಿ ನಲವತ್ತೈದು ಲೂಟಿ ಮಾಡ್ಯಾರ ಅಂದ್ರೆ ಇನ್ನೆಷ್ಟು ಪಂಚಾಯತಿ ಎಷ್ಟು ಲೂಟಿ ಮಾಡಿರ್ಬೋದು. ಇಲ್ಲಿ ನೇರವಾಗಿ ಪಂಚಾಯತಿ ಸಚಿವರನ್ನ ಟಾರ್ಗೆಟ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಇವ್ರಿಗೆ ಅವ್ರಿಗೆ ರಕ್ಷಣೆ ಕೊಡ್ತಿದ್ದಾರೆ. ಮೌಖಿಕವಾಗಿ ಹೇಳಿರೋ ಗೊತ್ತಿಲ್ಲ. ಇನ್ನು ಸಿ ಒ ಅವರಿಗೆ ಯಾವುದೇ ಪಂಚಾಯತಿಗಳನ್ನು ದೂರುಗಳು ಬಂದಾಗ ನೀವೇನು ಗಮನ ಹರಿಸಬಾರ್ದು ಅಂತ ಹೇಳೋನು ಗೊತ್ತಿಲ್ಲ. ಇದು ನೇರ ಹೊಣೆಗಾರರು ಪಂಚಾಯತಿ ಸಚಿವರು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಮುಖಾಂತರ ಲೂಟಿ ಮಾಡ್ತಾರೆ.
ಯಾವ್ಯಾವ ಏಜೆನ್ಸಿ ಅದು?
ರಾಜಶೇಖರ್ ಏಜೆನ್ಸಿ ಅಂತಿದೆ, ಓಂಕಾರ ಏಜೆನ್ಸಿ ಅಂತಿದೆ, ಬಸವ ಏಜೆನ್ಸಿ ಇದೆ. ಅಧಿಕಾರಿಗಳು ಹೇಳ್ತಾರೆ ಸ್ಪಷ್ಟವಾಗಿ ಮೂವತ್ತೊಂದು ಲಕ್ಷ ರೂಪಾಯಿ ಒಂದು ಏಜೆನ್ಸಿ ಸಂದಾಯ ಮಾಡ್ತಾರೆ. ಯಾರ ಖಾತೆಗೆ ಹೋಗಿದೆ ಎಂಬುದು ಸ್ಪಷ್ಟವಾಗಿ ಬರ್ಕೊಡ್ತಾರೆ ಅಧಿಕಾರಿ, ಗೊತ್ತಿಲ್ಲ ಅಂತ ಹೇಳ್ತಾರೆ. ಗೊತ್ತಿಲ್ಲ ಅಂದ್ರೆ ಮತ್ತೆ ಯಾವ ಮಟ್ಟಿಗೆ ಆಗಿರ್ಬೇಕು ಇದು ಭ್ರಷ್ಟಾಚಾರ, ಇದ್ರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿರ್ಬೇಕು, ಇನ್ಕ್ಲೂಡ್ ಸಿ ಒ ಇನ್ವಾ ಇ ಒ ಇನ್ವಾಲ್ವ್ ಆಗಿದ್ದಾನ ಅಥವಾ ಸಿ ಒ ಇನ್ವಾಲ್ವ್ ಆಗಿದ್ದಾರ ಅಥವಾ ಸಚಿವರೇ ಇನ್ವಾಲ್ವ್ ಆಗಿದ್ದಾರಾ ಅನ್ನೋದು ಅನುಮಾನ ಕಾಡ್ತದೆ. ಯಾಕಂದ್ರೆ.